ನೋ ಹ್ಯಾಂಡಿಕ್ಯಾಪ್ ಪೆನ್ಷನ್ ಸ್ಕೀಮ್ ನೋ ಹ್ಯಾಂಡಿಕ್ಯಾಪ್ ಬಸ್ ಪಾಸ್ ಫ್ರೀ ಓನ್ಲಿ ನಾರ್ಮಲ್ ಪರ್ಸನ್ ದ್ಯಾಟ್ ಈಸ್ ಗ್ರೇಟ್ ಸೀಮ್ ಇನ್ ಕರ್ನಾಟಕಷ್ಟೇ ಎಲ್ಲರು ಹೇಗೆ ಓದಿದ್ರು ಸಂಬೋಧನೆ ಮಾಡೋಕ್ಕೆ ಅವನು ಮುಖ್ಯಮಂತ್ರಿ ಮಾಡಿದ್ದೆ ನಾನು ಸರ್ ರಾಜ್ಯದಲ್ಲಿ ಯಾವ್ದನ್ನಾದ್ರೂ ಬಜೆಟ್ ಮಂಡನೆ ಮಾಡಿ ಸರ್ಧಾರನಾಗಿರೋನಿಗೆ ನಮ್ಮಂಥ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ಮ ಸರ್ಕಾರದಲ್ಲಿ ನೂರು ದಿನಂತೆ ನಡೆದಿದ್ದೇವೆ ವಿಕಲಚೇತನರನ್ನು ಮಾಡ್ತಿದ್ದೇವೆ ಇವರು ನಾವು ಬೆಳಗಾವಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಧರಣಿ ಕೊಟ್ಟಿದ್ದೆವು ಸರ್ ಇವರು ವಿರೋಧ ಪಕ್ಷದ ನಾಯಕರಾಗಿದ್ದರು ಮುಖ್ಯಮಂತ್ರಿ ಇದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನಮ್ಮ ಹತ್ರ ಬಂದು ನಾವು ಅವ್ರಿಗೆ ಒಂದು ಮನವಿ ಕೊಟ್ಟು ಎಲ್ಲವರು ಏಕವಚಂದ್ರ ಸಮೂಹ ಮಾಡ್ತಾರೆ ಅವರು ರಯ್ಯ ನೀವು ನನಗೆ ನೂರಕ್ಕೆ ನೂರು ಭಾಗ ಆಶೀರ್ವಾದ ಮಾಡಿ ನನ್ನ ಸರ್ಕಾರ ಬಂದ ತಕ್ಷಣ ನಿಮಗೆ ಕನಿಷ್ಠ ವೇತನ ಮಾಡಲ್ಲ ಹಾಕೊಂಡ್ರೆ ಕಣ್ರ ನಿಮಗೆ ಪರ್ಮನೆಂಟ್ ಮಾಡಿಬಿಡ್ತೀವಿ ಅಂತ ಹೇಳಿ ಸರ್ ಇವರು ಆಶುವಾಸನೆಗಳನ್ನು ಭರವಸೆಗೆ ನಾವು ಕರೆಕ್ಟಾಗಿ ಎಲ್ಲ ವಿಕಲ್ ನೂರಕ್ಕೆ ನೂರು ಭಾಗ ಇವರಿಗೆ ಓಟ್ ಹಾಕಿದ್ದೀವಿ ಸರ್ ಇವರು ಸರ್ಕಾರ ತಮ್ಮ ಸ್ವಾರ್ಥಕ್ಕೋಸ್ಕರ ತಮ್ಮ ಸರ್ಕಾರ ಬರೋದಕ್ಕೋಸ್ಕರ ಐದು ಯೋಜನೆ ಕೊಟ್ಟರು ಇವರು ಐದು ಯೋಜನೆ ಕೊಡೋಕ್ಕೆ ಮುಂಚೆನೇ ವಿಕಲಚೇತನರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮಗೆ ನೀವು ಯೋಜನೆ ಕೊಟ್ಟಿದ್ದೀರಾ ಏನಂತ ಕೊಟ್ಟಿದ್ದೀರಾ ಮಾತು ಕೊಟ್ಟಿದ್ದೀರಾ ನನ್ನ ಸರ್ಕಾರ ಬಂದರೆ ತಕ್ಷಣ ನಿಮಗೆ ಕನಿಷ್ಠನೋ ಕನಿಷ್ಠ ವೇತನವನ್ನಲ್ಲಿ ಪರ್ಮೆಂಟ್ ಅಂತ ಹೇಳ್ಬಿಡ್ರಿ ಇದು ಮಾತು ತರ್ಕಿದ ಮುಖ್ಯಮಂತ್ರಿ ಅಲ್ವಾ ಸರ್ ಸರ್ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಹೇಳ್ತೀನಿ ಸರ್ ವಾಟ್ ಇಸ್ ದ ಮೀನಿಂಗ್ ಆಫ್ ಎಂಪವರ್ಮೆಂಟ್ ಸಾವಲಿಕ್ಕಂಡ್ರ ಏನು ರೀ ರಾಜ್ಯದ ದೊರಗಗಳೇ ಹಾಂ ನೀವು ಅಂಬೇಡ್ಕರ್ ಅಂಬೇಡ್ಕರ ಬೀದಿ ಬೀರಿ ಹೋಂಡ್ ಹೋಗೋದಲ್ಲ ಕಣ್ರಿ ಸಮಾಜದ ಸ್ಥಿತಿಲಿ ಸ್ಥಿತಿಲಿರುವಂಥವ್ರು ಯಾರು ಸರ್ ನಮ್ಮಂಥ ವಿಕಲಚೇತನ ವರ್ಗ ಈ ವರ್ಗಕ್ಕೆ ಐದು ಯೋಜನೆ ಏನು ಕೊಡಿದ್ರೆ ಹೇಳಿ ಸರ್ ನೋ ಹ್ಯಾಂಡಿಕ್ಯಾಪ್ ಪೆನ್ಷನ್ ಸ್ಕೀಮ್ ನೋ ಹ್ಯಾಂಡಿಕ್ಯಾಪ್ ಬಸ್ ಪಾಸ್ ಫ್ರೀ ಓನ್ಲಿ ನಾರ್ಮಲ್ ಪರ್ಸನ್ ದಟ್ ಇಸ್ ಗ್ರೇಟ್ ಸೀಮ್ ಇನ್ ಕರ್ನಾಟಕ ಸ್ಟೇಟ್ ಅಲ್ಲ ಸ್ವಾಮಿ ರಾಜ್ಯದ ಉಪಮುಖ್ಯಮಂತ್ರಿಗಳೇ ನಮ್ಮ ಅಕ್ಕ ತಂಗಿರಿ ನಿಮಗೆಲ್ಲ ಶಕ್ತಿ ಯೋಜನೆ ಕೊಟ್ಟು ನೀವು ಎಲ್ಲೆಲ್ಲಿ ಬೇಕಾದರೂ ಹೋಗಿ ಅಂತ ಮಾಡಿದ್ರಲ್ಲ ನಮ್ಮಂಥ ತಾಲೂಕು ಇಲ್ಲದವ್ರಿಗೆ ದುಡ್ಡು ಇಸ್ಕೊಂಡು ನಿಮ್ಮ ಯೋಗ್ಯತೆಗೆ ಮುಣ್ಣಾಕ ನಿಮ್ಮ ಸರ್ಕಾರಕ್ಕೆ ನಿಮ್ಮ ಮುಣ್ಣಾಕ ನಿಮ್ಮ ಯೋಗ್ಯತೆಗೆ ಮುಣ್ಣಾಕ ಸಂವಿಧಾನಾತ್ಮಕವಾಗಿ ನಮಗೊಂದು ಫ್ರೀ ಬಸ್ ಪಾಸ್ ಇಲ್ಲವಾ ಸರ್ ನೂರು ಕಿಲೋಮೀಟ್ರ್ ಕೊಟ್ಟಿದ್ದಿರಲ್ರಿ ಸರ್ ನಾನ್ ಸ್ಟಾಪು ಎಕ್ಸ್ಪ್ರೆಸ್ಗೆ ಏನೂ ಇಲ್ಲ ಓನ್ಲಿ ಬೋವಿದ ಎಕ್ಸ್ಪ್ರೆಸ್ ಹಾಂ ಎರಡು ಕಾಲು ಎರಡು ಕೈ ನೆಟ್ಗಿರಗೆ ಎನಿ ಒನ್ ಬಸ್ ಪಾಸ್ ಫ್ರೀ ಯು ಕೆನ್ ಗೋ ಏನು ರಾಜ್ಯದ ಉಪಮುಖ್ಯಮಂತ್ರಿಗಳು ಇವ್ನು ಯೋಗ್ಯತಾ ಮೂರ್ನಾಕ ಹಾಂ ನಾವು ಓಟಾಗಿ ಸರ್ ಪ್ರಜಾಪ್ರಭುತ್ವದಲ್ಲಿ ಸಮಾನತೆ ಹಾಂ ಬಾಳು ನಮ್ಮ ಫಸ್ಟ್ ಪ್ರಿಫರೆನ್ಸ್ ಸಮಾಜದಲ್ಲಿ ಯಾ ಕಡೆ ಸ್ಥಿತಿರೋ ಸಮಾಜದಲ್ಲಿ ಯಾರು ಸರ್ ಬೆಲೆ ಕೊಡಬೇಕು ಸರ್ಕಾರ ಹಾಂ ಪುಣ್ಯ ಅಂತ ಕಾಂಗ್ರೆಸ್ ಲೀಡರ್ ಬಂದು ಹೇಳ್ದ ಏನಂತ ಹೇಳ್ದೆ ಏನೋ ನಿನ್ನೆ ಅಪ್ಪ ನೋಡಪ್ಪ ನಾನು ಮದುವೆ ಈಗ ಹದಿನೆಂಟು ವರ್ಷ ಆಗಿದೆ ಇವಾಗ ಎರಡು ಕಾಲು ಕೈ ನೆಟ್ಗಿರೋರೆ ಆಸನದಲ್ಲಿ ಗೌಡ್ರುಗಳು ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ತಾರೆ ಅಪ್ಪ ಮುಖ್ಯಮಂತ್ರಿಗಳೇ ರೈತರಿಗೆ ಹೆಣ್ಣು ಕೊಡಿ ನಾವು ಇಷ್ಟು ಜಮೀನು ಮಾಡಿದೀವಿ ರೈತರು ನೋಡಿ ಯಾರು ಹೆಣ್ಣು ಅಂತ ನನಗೆ ಮನವಿ ಮಾಡೋಕ್ಕೆ ಬಂದಿರಲ್ಲ ನಮ್ಮಂಥ ಕಾಲು ಕೈಯಲ್ಲಿ ಯಾರು ಸರ್ ಹೆಣ್ಣು ಕೊಡ್ತಾರೆ ಇವ್ನಿಗೆ ಮಾನವೀಯತೆ ದೃಷ್ಟಿ ಬೇಡ ಈ ಮನುಷ್ಯತ್ವ ಏನೋ ಬೇಡವಾ ಎಲ್ಲರೂ ಏಕೋಜಿದ್ರೆ ಸಂಬೋಧನೆ ಮಾಡೋಕೆ ಒಂದು ಮುಖ್ಯಮಂತ್ರಿ ಮಾಡಿದ್ದೆ ನಾವು ಸರ್ ಹಾ ರಾಜ್ಯದ ಮುಖ್ಯಮಂತ್ರಿಗೆ ಇಷ್ಟೊಂದು ಪರಿಗಣ ಬೇಡವಾ ಸರ್ ನೋಡಿ ಆದರೂ ಪ ಇವರು ಮುಖ್ಯಮಂತ್ರಿ ಉಜೃಂಭಣೆ ಆಯಿತು ನೂರ ಮೂವತ್ತಾರು ಎಮ್ ಎಲ್ ಎಗಳು ಗೆಳಿಸಿ ಕೊಟ್ಟು ಕಳಿಸ್ತು ಪ್ರಥಮವಾಗಿ ಇವರು ಬಜೆಟ್ ಮಂಡನೆ ಮಾಡಿದ್ರು ಏನು ಮಾಧ್ಯಮದಲ್ಲ ಸರ್ ಇವರು ಇಂಥವ್ರಿಗೆಲ್ಲ ಮಾಧ್ಯಮದವರು ದಿಕ್ಕು ತೋರಿಸ್ಬಿಡ್ತಾರೋ ರಾಜ್ಯದಲ್ಲಿ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ ಅಲ್ಲ ಸರ್ ಸರ್ದಾರನ ನಿಮ್ಗೆ ಯೋಗ್ಯತೆ ಮಾಡ್ಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ ಇವನು ಯೋಗ್ಯತೆ ಮಾಡ ರಾಜ್ಯದಲ್ಲಿ ಹದಿನಾರು ಬಜೆಟ್ ಮಂಡನೆ ಮಾಡಿ ನಮ್ಮಂತ ನಮ್ಮಂಥ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ಮ ಸರ್ಕಾರದಲ್ಲಿ ಆ ನೀವೊಬ್ಬ ಮುಖ್ಯಮಂತ್ರಿ ಏನ್ರಿ ನಾ ಇಲಾಖೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಓಡ್ ಇಸ್ ದ ಮೀನಿಗೆ ಆಫ್ ಎಂಪವರ್ಮೆಂಟ್ ಓಡ್ ಇಸ್ ದ ಮೀನಿಗೆ ಆಫ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಅಂದ್ರೆ ರೀ ಸಮಾಜದ ಕಡೆ ಸ್ಥಿತಿಲಿ ಬದುತರು ನಮ್ಮಂಥವ್ರು ನಮ್ಮಂಥವ್ರು ನೋಡ್ಬೇಕು ಆಗೆ ಎರಡು ಕಾಳು ಕಂಗೆ ಯಾವ್ರು ನೋಡ್ಬೇಕು ಸರ್ ನೀವು ಯೋಚನೆ ಮಾಡಿ ಮಾಧ್ಯಮದವ್ರು ಹಿಂಗೆ ಗಿರಿಬೇಕಾರೆ ನಾವು ಯಾವ ಸರ್ ನೋಡಿದಂತೆ ನಡೆದಿದ್ದೇವೆ ಚಳಿ ನೋಡ್ದಂತೆ ನಡೆದಿದ್ದೇವೆ ವಿಕಲಚೇತನರನ್ನು ಮಾರ್ತಿದ್ದೇವೆ ಥ್ರೂ ನೀನು ಯೋಗ್ಯತೆ ಮೂಕ ನೋಡಿದಂತೆ ನಡೆದಲ್ಲ ಕಣಯ್ಯ ಎಲ್ಲ ಧರ್ಮ ಜಾತಿ ದೊಡ್ಡ ವರ್ಗ ವಿಕಲಚೇತನ ವರ್ಗ ಅಂಥವ್ರಿಗೆ ನೀನು ಏನು ಮಾಡಲಿಲ್ಲ ಅಂದರೆ ನಿಮ್ಮ ಯೋಗ್ಯತೆ ಮುನ್ನಾಕ ಅಂಬೇಡ್ಕರ್ ಅವರ ಭಾವಚಿತ್ರ ಓಡಾಡಬೇಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಮ್ಮ ಅನಾರಾಯಕ ಸಿದ್ದರಾಮಯ್ಯ ನೀನು ಯೋಗ್ಯತೆ ಮುನ್ನಾಕ್ರಿಗೋಸ್ಕರ ಮಲ್ಮನಿಕೋ ಬಸವಣ್ಣವ್ರು ತತ್ವ ಸೀತಾ ಬಾಯಲ್ಲೇ ಬರೋದು ಬೇಡ ನಾನು ಹಿಂದುಳಿದ ನಾಯಕ ಹೇಳಿ ಸಾರ್ ಹಿಂದುಳಿದ ವರ್ಗ ನಾಯಕ ಎಂದರೆ ದೇವರ ಅವರು ಒಬ್ಬರೇ ಎಲ್ಲರಿಗೂ ಸಮ ಬಾಳು ಸಮ ಬಾಳು ಕೊಟ್ಟಂಥ ವ್ಯಕ್ತಿ ದೇವರಾದರ್ಸು ಕೆಟ್ಟ ಮುಖ್ಯಮಂತ್ರಿ ಕಣ್ಣು ಕಾಣದ ಮುಖ್ಯಮಂತ್ರಿ ಮಾತು ತಪ್ಪಿದ ಮುಖ್ಯಮಂತ್ರಿ ಈ ಮುಖ್ಯಮಂತ್ರಿ ಒಬ್ಬ ವಿಕಲಚೇತನ ವ್ಯಕ್ತಿ ಸರ್ ವಿಕಲಚೇತನಗಿಂತ ವಿಕಲಚೇತನ ಮುಖ್ಯಮಂತ್ರಿ ನೋಡಿ ವಿಕಲಚೇತನರು ಇವತ್ತು ಸರ್ ನಾವು ಕೇಳ್ತಾರೆ ಸರ್ ನಮ್ಮ ದುಡಿಮೆಗೆ ತಕ್ಕ ನಮ್ಮ ದುಡಿಮೆಗೆ ತಕ್ಕ ಪಾಲ ಕೊಡ್ರಿ ನಮ್ಮ ದುಡಿಮೆ ಮಾಡ್ತಾ ಇದೀವ ಒಟ್ಟು ತುಂಬ ಊಟ ಆಗ್ರಿ ನಮಗೆ ಸರ್ಕಾರದಿಂದ ಕೆಲಸ ಸರ್ ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಅನುದಾನಗಳನ್ನು ವಿಕಲಚೇತನರಾಗಿ ವಿಕಲಚೇತನರಿಗೆ ಅವ್ರ ಮನೆ ಮನೆಗೆ ತಲುಪಿಸಿ ಅವರ ಸಬಲೀಕರಣ ಮಾಡೋಕೆ ಪ್ರಯತ್ನ ಮಾಡ್ತಾ ನೀವು ಕೊಟ್ಟಿದ್ದು ಸಬಲೀಕರಣ ಮಾಡ್ತಾ ಇದೀವಿ ಅಂತ ಅಂದರೆ ನಮ್ಮ ಹೇಳಿ ಸರ್ ಸಬಲೀಕರಣ ವರ್ಷ ಮೀನಿಂಗ್ ಆಫ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಟ್ ಮಿಸ್ಟರ್ ಸಿದ್ದರಾಮಯ್ಯ ಇವುದ ಕೆಲಸ ನಮ್ಮ ಬೇಡಿಕೆ ಅಂದರೆ ಸರ್ ನಮ್ಮ ಕನಿಷ್ಠ ಗುಳಿಸಿ ನಮ್ಮ ಸರ್ಕಾರಿ ನೌಕರರಂತ ಪರಿಗಣನೆ ಮಾಡಬೇಕು ನೀವು ಅಲ್ವಾ ಸರ್ ಒಂದು ಗ್ರಾಮ ಒಂದು ಗ್ರಾಮ ಪಂಚಾಯತಿಲಿ ಒಬ್ರೇ ಇರೋದು ತಾಲೂಕಿಗೆ ಎಮ್ ಆರ್ ಡಬ್ಲ್ಯೂ ಒಬ್ಬರವ್ರೆ ಅವರಲ್ವಾ ಸರ್ ಒಂದು ಗ್ರಾಮ ಪಂಚಾಯತ್ ಹದಿನೈದು ಊರು ಬರ್ತವೆ ಹದಿನೈದು ಊರುಗಳಿಗೂ ಗ್ರಾಮಗಳಿಗೂ ಹೋಗಿ ಮನೆ ಮನೆ ತಲುಪಿಸುತ್ತೆ ಸರ್ ಕೊಡೋ ಒಂಬತ್ತು ಸಾವಿರ ಟಿ ಎ ಡಿ ಎ ಏನೂ ಇಲ್ಲ ಸರ್ ಬಸ್ ಚಾರ್ಜ್ ಇಲ್ಲ ಟಿ ಎ ಡಿ ಎ ಏನೂ ಇಲ್ಲ ಸರ್ ಇವಾಗ ನೋಡಿ ಇವಾಗ ವಿಜಯನಗರದಿಂದ ಜಯನಗರಕ್ಕೆ ಬಸ್ ಚಾರ್ಜ್ ಇದೆ ಬಸ್ ಇದೆ ಹೋಗ್ಬಿಡ್ಬೋದು ಸರ್ ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಈವಾಗಲೂ ಸ್ವತಂತ್ರ ಬಂದಿದ್ರು ಕೂಡ ಸರ್ ನಾನು ಸರಗೂರು ತಾ ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬಿದ್ರಳ್ಳಿ ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಾನೆ ಸರ್ ಉಯ್ಯಂಬಳ್ಳಿ ತೆರಣಿಮುಂಟಿ ಮೊಸರಲ್ಲ ಹೊಸಗರೆ ಸುಂಡಗ ಗ್ರಾಮಗಳಿಗೆ ಇಲ್ಲಿವರೆಗೂ ಬಸ್ ವ್ಯವಸ್ಥೆ ಇಲ್ಲ ಹೆಂಗೆ ಹೋಗ್ಬೇಕು ಸರ್ ನಾವು ವ್ಯಾಂಟಿ ಕ್ಯಾಪ್ಗಳು ಆ ಗ್ರಾಮಗಳಿಗೆ ಹೋಗ್ಬೇಕಾದ್ರೆ ನಾವು ಬಸ್ ಚಾರ್ಜ್ ಕೊಟ್ಟು ಹೋಗಬೇಕಿದ್ರೆ ಬೈಕಲ್ಲಿ ನೂರು ರೂಪಾಯಿ ನೂರು ಇಪ್ಪತ್ತು ಆಟ ಕೊಟ್ಟು ಹೋಗಬೇಕು ನೂ ಆದಾಗ ಐವತ್ತು ರೂಪಾಯಿ ಊಟ ಮಾಡಬೇಕು ಅಲ್ಲೇ ನೂರೈವತ್ತು ಉಂಟು ಹೋಗ್ಬಿಡ್ತು ಸರ್ ಇನ್ನು ಈ ಸಕಲ ಇವು ನಮ್ಗೊಂದು ಕುರ್ಚಿ ಟೇಬಲು ಪೆನ್ನು ಪುಸ್ತಕ ಏನು ಮೇಲೆ ಸರ್ ಅದಕ್ಕೊಂದು ಒಂದುವರೆ ಸಾವಿರ ನಾಲ್ಕೂವರೆ ಸಾವಿರ ಅಲ್ಲೋದ್ರೆ ಈ ಬೆಲೆ ಏರಿಕೆ ಸಮಯದಲ್ಲಿ ನಾಲ್ಕೂವರೆ ಸಾವಿರ ಸಾಕೊಂಡು ನಾನು ನನ್ನ ತಾಯಿ ನನ್ನ ಎರಡು ಮಕ್ಕಳು ನನ್ನ ಹೆಂಡ್ತಿ ನನ್ನ ತಂಗಿ ಹೆಂಗ್ ಸರ್ ಜೀವನ ಮಾಡೋಣ ನನ್ನ ನೆಮ್ಮಕಂಡು ನಿನ್ನ ಹೆಂಡತಿ ಮಕ್ಳು ಬಂದಿದ್ದಾರಲ್ಲ ನಿನಗೆ ಪರಿಜ್ಞಾನ ಬೇಡವಾಪ ಸಿದ್ದರಾಮಯ್ಯ ಮಾತೇ ಕೊಡ್ತೀಯಪ್ಪ ನಿನ್ನ ಯೋಗ್ಯತೆ ಮೂಡನಾಕ ಯೋಗ್ಯತೆ ನಾಲ್ಗೆ ಇದು ನಾಲ್ಗೆ ಹಾಕಿರಿ ನಾಲ್ಗೆ ಉಳಿಸ್ಕೊಂಡ್ರಿ ಮಿಶ್ರ ಸಿದ್ದರಾಮಯ್ಯ ನಿನ್ನೆ ಭೇಟಿಯಾಗಿ ತಲೆಗೆ ಕೈ ಎಣ್ಣೆ ಹಾಕಿ ಕಳಿಸೋರ ಸರ್ ಅಷ್ಟೇ ಶಾಂಪಾಕೋ ಮಗತ್ತೆ ತಲೆಗೆ ಕೈ ಎಣ್ಣೆ ಹಾಕದ ಮುಖ್ಯಮಂತ್ರಿ ಒಬ್ಬನೇ ಏನ್ರಿ ಎಲ್ಲ ಧ್ರುವಂಕರ ಏನು ನೀವು ನೀವನೇ ಮುಖ್ಯಮಂತ್ರಿ ಸರ್ ರೀ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ ಒಂದು ಕಾಲದಲ್ಲಿ ನೀವು ಜಮೀನುಗಳಲ್ಲಿ ಕುರಿ ಮೇಯಿಸ್ತಾ ಇದ್ದೀರಿ ಜಮೀನು ಕೆಲಸ ಮಾಡ್ತಾಯಿದ್ರಿ ಅದನ್ನು ಮರೀಬೇಡಿ ನೀವು ಯಾರು ರಾಜರು ನಮ್ಮ ನಮ್ಮಂಗೆ ಬಡಸ್ಥಳದಿಂದ ಬಂದಿದ್ದೀರಾ ಭಗವಂತ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಿಂದ ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಾ ಬಡವರ ಗೋಳು ಕೇಳುವ ಮುಖ್ಯಮಂತ್ರಿ ನಮ್ಮ ರಾಜ್ಯಕ್ಕೆ ಬೇಕೋ ಹೊರತು ಇಂಥ ಕೆಟ್ಟ ಮುಖ್ಯಮಂತ್ರಿ ನಮಗೆ ಬೇಡ ಅಂತ ನಮ್ಮ ಮಾದೇವ ಮುಂದೆ ಕೈ ಮುಂದೆ ಹೇಳ್ತಾ ಇದೀವಿ ಸರ್